ಗೋ ಮಾತಾ ಕಿ, ಭೂ ಮಾತಾ ಕಿ, ಭಗವಾನ್ ಬಲರಾಮ ಕಿ, ಭಾರತ ಕಿಸಾನ್ ಸಂಘ ಜಿಂದಾಬಾದ್. ಓ ರಾಕ್ಷಸ, ಓ ರಾಕ್ಷಸ, ಓ ಸಚಿವ, ಓ ಸಚಿವ, ಓ ರಾಕ್ಷಸ, ಓ ಸಚಿವ, ಓ ರಾಕ್ಷಸ. ರೈತ ಹೋರಾಟಕ್ಕೆ, ರೈತ ಹೋರಾಟಕ್ಕೆ, ಕನ್ನಡ ಪರ ಸಂಘಟನೆಗಳ ಹೋರಾಟಕ್ಕೆ, ಕನ್ನಡ ಪರ ಸಂಘಟನೆಗಳ ಹೋರಾಟಕ್ಕೆ, ದಲಿತ ಹೋರಾಟಕ್ಕೆ, ದಲಿತ ಪರ ಹೋರಾಟಕ್ಕೆ.
ಭಾಷೆ, ಜಲ ಮೂರು ಬಂದಾಗ ನಾವೆಲ್ಲ ಒಗ್ಗಟ್ಟಾಗಿ ಹೋರಾಡಬೇಕಾಗುತ್ತೆ. ಇದರಲ್ಲಿ ಈಗ ಬಂದಿರತಕ್ಕಂತಹದ್ದು ವಕ್ಫ್ ಕಾನೂನು ಅಂತ ಕರೀತಾರೆ. ಈಗಾಗಲೇ ನಮ್ಮ ರಮೇಶ್ ಅವರು ಸವಿಸ್ತಾರವಾಗಿ ಹೇಳಿದ್ದಾರೆ. ಏನು ವಕ್ಫ್ ಕಾನೂನು ಅಂದ್ರೆ ಅಂತ ಕೆಲವರಿಗೆಲ್ಲ ಗೊತ್ತಾಗಲ್ಲ. ಅರಬಿಕ್ ಭಾಷೆಯಲ್ಲಿ ಅದನ್ನ ದಾನವನ್ನು ಕೊಡುವಂತಹ ಒಂದು ಶಬ್ದದ ಅರ್ಥವಾಗಿ ಆ ಕಾನೂನನ್ನು ಇಟ್ಕೊಂಡಿದ್ದಾರೆ. ಇದು ಬಹಳ ಹಿಂದೆ ಆಕ್ರಮಣಕಾರರಾಗಿ ಅನೇಕ ಜನ ಬರ್ತಾರೆ ನಮಗೆ. 1400 ಮತ್ತು 500ರಲ್ಲಿ ಮೊಘಲರು ಅಲ್ಲಿಂದ ಬಂದಾಗ ಕೆಲವು ವರ್ಷಗಳ ಕಾಲ ಭಾರತದಾದ್ಯಂತ ಹೋರಾಟ ಮಾಡ್ತಿರ್ತಾರೆ. ಅದರಲ್ಲಿ ಮೊಹಮ್ಮದ್ ಅನ್ನತಕ್ಕಂಥವನು ತನ್ನ ಮಕ್ಕಳನ್ನು ಸಾಕೊಂಡಿರ್ತಾನೆ. ಆ ಮಕ್ಕಳಿಗೆ ಅವರು ಸರಿಯಾದ ರಸ್ತೆಯಲ್ಲಿ ಇರುವುದಿಲ್ಲ. ಆ ಮಕ್ಕಳುಗಳಿಗೆ ಮುಂದಿನ ಆಶ್ರಯವಾಗಿ ಸ್ವಲ್ಪ ಜಮೀನು ಭೂಮಿಯನ್ನ ಪ್ರಪ್ರಥಮವಾಗಿ ಯಾವಾಗ ನಾನು ಹೇಳ್ತಾರೋ 1500 ಚಿಲ್ಲರೆ ವರ್ಷದಲ್ಲಿ ಪ್ರಾರಂಭ ಆಗಿರತಕ್ಕಂಥ ಈ ಒಂದು ಹಂತದಲ್ಲಿ ವಕ್ಫ್ ಅನ್ನತಕ್ಕಂಥದ್ದು ಶುರುವಾಗಿದೆ. ಅವಾಗ ಸ್ವಲ್ಪ ಜಮೀನಿನ ಭಾಗವನ್ನ ತನ್ನ ಸ್ನೇಹಿತರು ಮತ್ತು ಮೂರನೆಯವರ ವಿಚಾರದಲ್ಲಿ ಸ್ವಲ್ಪ ಜಮೀನಿನ ಜಾಗವನ್ನ ಮುಂದೆ ನನ್ನ ಮಕ್ಕಳು ಸರಿ ಹೋಗ್ತಾರೆ, ಅವ್ರು ಸರಿಯಾದಾಗ ಇದನ್ನು ಅವರಿಗೆ ಕೊಡಿ ಅಂತೇಳಿ ಸ್ವಲ್ಪ ಭೂಮಿಯನ್ನು ತೆಗೆದಿಡ್ತಾರಂತೆ 1500 ಮತ್ತು 600 ಹಂತದಲ್ಲಿ. ಆಗ ಆ ಜಮೀನು ಬೆಳೀತಾ ಬೆಳೀತಾ ಸ್ವಲ್ಪ ಊರಿನ ಯಾತ್ರಾರ್ಥಿಗಳು ಬರ್ತಿರ್ತಾರೆ, ಅವರಿಗೆ ಆಶ್ರಯ ತಾಣವಾಗ್ತದೆ. ಊಟ ತಿಂಡಿಗಳನ್ನು ಅವ್ರಿಗೆ ಮಾಡ್ಕೊಳ್ಳಿಕ್ಕೆ ಈ ಒಂದು ಮಹಮ್ಮದೀಯರಲ್ಲಿ ಈ ಒಂದು ಕಾನೂನನ್ನಾಗಿ ಮಾಡಿ ಮಾರ್ಪಡಿಸಿ ರೂಪಿಸ್ತಾರೆ. ಅಲ್ಲಿಂದ ಯಾರು ನಿರಾಶ್ರಿತರಿರ್ತಾರೆ, ಜಮೀನು ಭೂಮಿ ಜಾಗ ಇರುತ್ತೆ, ಅವರೆಲ್ಲ ಅದಕ್ಕೆ ವಕ್ಫಿಯ ದಾನವನ್ನು ಕೊಡುವಂತಹ ಒಂದು ಕಾನೂನನ್ನ ಅವಾಗ ನಿರೂಪಿಸ್ಕೊಂಡಿರ್ತಾರೆ ಇವರೆಲ್ಲ. ಏನು ಅಂದ್ರೆ, ತನಗೆ ಅಂತ್ಯಕಾಲದಲ್ಲಿ ಇರುವಂತಹ ಭೂಮಿ ಜಾಗವನ್ನ ನಾವು ಈ ಒಂದು ವಕ್ಫ್ ಬೋರ್ಡ್ಗೆ ದಾನವಾಗಿ ಕೊಟ್ರೆ ಅದು ಅಲ್ಲಾಹನಿಗೆ ದಾನವಾಗಿ ಕೊಟ್ಟಂತಹ ಭೂಮಿಯಾಗಿ ಇರುತ್ತೆ.
ಅದನ್ನು ವಾಪಸ್ ಪಡೀಲಿಕ್ಕೆ ನಮ್ಗೆ ಯಾವುದು ಹಕ್ಕಿರಲ್ಲ. ಅದನ್ನ ಹೇಗೆ ಧರ್ಮಕ್ಕಾಗಿ ನಾವು ದಾನವನ್ನ ದೇವಸ್ಥಾನಗಳಲ್ಲೇ ನಮ್ಮಲ್ಲಿ ಕೊಡ್ತಾರೆ, ದತ್ತಿಗಳು ಅಂತ ನೀವೆಲ್ಲ ನೋಡಿರ್ಬೇಕು. ಭೂಮಿ ಜಾಗವನ್ನ ಅವರೊಬ್ಬರೇ ಏನಿಲ್ಲ, ನಮ್ಮಲ್ಲಿ ಬೇಕಾದಷ್ಟು ಭೂಮಿ ಜಾಗಗಳು, ಅದರ ಮೂರರಷ್ಟು ಜಾಗವನ್ನು ಕೊಟ್ಟಿದ್ದಾರೆ. ಹಾಗೆ ಬೆಳೀತಾ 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 ಅದನ್ನು ವಕ್ಫ್ ಬೋರ್ಡ್ ಆಗಿ ಕನ್ವರ್ಷನ್ ಆಗಿ ಇತ್ತೀಚೆಗೆ 1923ರಲ್ಲಿ ಸ್ವಲ್ಪ ಇದು ಜಾಗೃತಗೊಳ್ತಾ ಹೋಗುತ್ತೆ. ಯಾಕೆ ಅಂದ್ರೆ ಸ್ವತಂತ್ರಕ್ಕೆ ಮುಂಚಿತವಾಗಿ ಮೊಘಲರು ಅನೇಕ ಇರತಕ್ಕಂಥ ಭೂಮಿಗಳನ್ನ ಆಕ್ರಮಿಸಿ ಆ ಒಂದು ಧರ್ಮಕ್ಕಾಗಿ ಬರ್ತಕ್ಕಂಥ ಭೂಮಿಯಾಗಿ ಎಲ್ಲವನ್ನು ದಾನ ಮಾಡಿ ಒಳಗೊಳಗೆ ತಗೋತಾ ಇರ್ತಾರೆ. ಇದು ಕಾನೂನಾಗಿ ಅಧಿಕೃತವಾಗಿ ಬರಬೇಕಲ್ಲ, ಸ್ವತಂತ್ರ ಬಂದ ಮೇಲೆ ಇದನ್ನ ನಮಗೆ ನೆಹರು ಪ್ರಧಾನಿ ಆಗ್ತಾರೆ. ಆಗ ಅವರಿರ್ತಕ್ಕಂಥ ಕಾನೂನನ್ನ ನೆಹರೂರವರು ಅಧಿಕೃತವಾಗಿ ಸರ್ಕಾರದಲ್ಲಿ ಮಾರ್ಪಾಡು ಮಾಡ್ತಾರೆ, ವಕ್ಫ್ ಬೋರ್ಡ್ ಅಂತಕ್ಕಂಥದ್ದು ಸ್ಥಾಪನೆ ಮಾಡ್ತಾರೆ. ಅವಾಗಲೂ ನಮಗೂ ತೊಂದರೆ ಇರೋದಿಲ್ಲ. ಯಾವಾಗ 23ರಲ್ಲೂ ತೊಂದರೆ ಇರಲ್ಲ, ನೆಹರೂರವರು ಪ್ರಾರಂಭ ಮಾಡಿದಾಗಲೂ ತೊಂದರೆ ಇರಲ್ಲ. ಅಂದ್ರೆ ಯಾರೋ ಜಾಗವನ್ನ ಆ ಒಂದು ಅಲ್ಪಸಂಖ್ಯಾತರಲ್ಲಿ ಕೊಟ್ಟಂತಹ ಜಾಗವನ್ನ ಅವರು ಉಪಯೋಗಿಸ್ಕೊಂಡು ಧಾರ್ಮಿಕ ಕೆಲಸಗಳಿಗೆ ಮತ್ತು ಶಿಕ್ಷಣ ಸಂಸ್ಥೆಗಳಿಗೆ ಅನೇಕ ವಿಚಾರಗಳಿಗೆ ಜನಗಳಿಗೆ ಅನುಕೂಲವಾಗುವಂತ ಯೋಜನೆಗಳಿಗೆ ಉಪಯೋಗಿಸುವಂತಹದ್ದೇ ವಕ್ಫ್ ಕಾನೂನಲ್ಲಿರ್ತಕ್ಕಂಥ.
ವಿರೋಧಿ ರೈತ ಒಕ್ಕೂಟ ಅಂತೇಳಿ ಇವತ್ತೊಂದು ಪ್ರತಿಭಟನೆ ಹಮ್ಮಿಕೊಂಡಿದ್ದು, ಸ್ವಾಮೀಜಿಯವರ ಸಮ್ಮುಖಗಳಲ್ಲಿ ಮಾಡ್ತಕ್ಕಂಥದ್ದು ಮತ್ತು ಎಲ್ಲ ನಮ್ಮ ಸಂಘಟನೆ, ಕನ್ನಡಪರ ಸಂಘಟನೆಗಳು ಮತ್ತು ನಮ್ಮ ದಲಿತ ಸಂಘಟನೆಗಳು, ರೈತ ಸಂಘಟನೆಗಳೆಲ್ಲ ಸೇರಿ ಇವತ್ತು ನಾವು ಒಂದು ಈ ಒತ್ತಾಯವನ್ನು ತರ್ತಾ ಇರ್ತಕ್ಕಂಥದ್ದು. ನಮ್ಮ ಬೇಡಿಕೆ ಇಷ್ಟೇ, ಏನಿದು ಜಾತ್ಯತೀತ ರಾಷ್ಟ್ರದಲ್ಲಿ ಒಂದು ಕಳಂಕವಾಗಿರ್ತಕ್ಕಂಥ ಈ ವಕ್ಫ್ ಬೋರ್ಡ್ ಮಂಡಳಿ ಇದೆಲ್ಲ, ಇದು ನಮಗೆ ರದ್ದಾಗಬೇಕು ಅಥವಾ ಎಲ್ರಿಗೂ ಒಂದೇ ಕಾನೂನು ರೀತಿಲಿ ಅದಕ್ಕೆ ತಿದ್ದುಪಡಿಯನ್ನು ತರಬೇಕು. ಇನ್ನು ಎರಡನೇದಾಗಿ ನಮ್ಮ ಈಗಾಗಲೇ ಏನು ರಾಜ್ಯದಲ್ಲಾಗಿರ್ಬೋದು, ದೇಶದಲ್ಲಾಗಿರ್ಬೋದು, ರೈತರುಗಳು ಈಗಾಗಲೇ ಹಲವಾರು ವರ್ಷಗಳಿಂದ ಬಿತ್ತನೆ ಮಾಡ್ಕೊಂಡು ಉಳುಮೆ ಮಾಡ್ಕೊಂಡು ಬರ್ತಾ ಇದ್ದಾರೆ. ಇವತ್ತು ಅವು ಯಾರ್ಯಾರ ಹೆಸರಲ್ಲೂ ಇವತ್ತು RTCಗಳು ಪಾಣಿಗಳು ಕೂತಿದೆ. ಅವೆಲ್ಲವೂ ಕೂಡ ನಮ್ಮ ರೈತರ ಹೆಸರಿಗೆ ಸರ್ಕಾರನೇ ಉಚಿತವಾಗಿ ಆ ಪಾಣಿಗಳನ್ನ, ಖಾತೆಗಳನ್ನ ಕೂರಿಸ್ಬೇಕು ಅನ್ನೋದು ಒಂದು ಒತ್ತಾಯ. ಇನ್ನು ಮೂರನೇದಾಗಿ ನಮ್ಮ ಭಾರತ ದೇಶದಲ್ಲಿ ಇವತ್ತು ಕೇಂದ್ರ ಸರ್ಕಾರ ಒಂದು ಮಧ್ಯಸ್ಥಿಕೆ ತೆಗೆದುಕೊಂಡು ಇವತ್ತು ಏನು ಏಕರೂಪ ನಾಗರಿಕ ಸಂಹಿತೆ ಕಾಯ್ದೆಯನ್ನು ಜಾರಿಗೆ ತರಬೇಕು ಅನ್ನೋದು ಇನ್ನೊಂದು ಒತ್ತಾಯ. ಈಗ ಆಲ್ರೆಡಿ ಈಗ ವಕ್ಫ್ ಬೋರ್ಡ್ ಆಸ್ತಿ ಅಂತೇಳಿ ಈಗ ಏನು RTCಗಳನ್ನ ತಂದು ಈಗಾಗಲೇ ಕೂರಿಸಿದ್ದಾರೆ. ಈಗ ಆಲ್ರೆಡಿ ಏನು ಶ್ರೀರಂಗಪಟ್ಟಣದಲ್ಲಿ ಒಂದು ಸರ್ಕಾರಿ ಶಾಲೆಯಲ್ಲೂ ಕೂಡ ಅದು ವಕ್ಫ್ ಆಸ್ತಿ ಅಂತ ಇದೆ, ಮಹದೇವಪುರ ದೇವಸ್ಥಾನದಲ್ಲಿದೆ. ಈಗ ತಾನೇ ಭಾನುಪ್ರಕಾಶ್ ಶರ್ಮಾ ಹೇಳಿದಂಗೆ ಮೇಳಾಪುರದಲ್ಲಿ ಇವತ್ತದು ವಕ್ಫ್ ಆಸ್ತಿ ಅಂತಿದೆ. ಇವೆಲ್ಲವೂ ಕೂಡ ರೈತರಿಗೆ ಗೊತ್ತಿಲ್ಲದೆ ಇರೋ ರೀತಿಲಿ ಏನು ವಕ್ಫ್ ಆಸ್ತಿ ಅಂತ ಕೂತಿದ್ದೀವಿ RTC ಪಾಣಿಯಲ್ಲಿ, ಅದು ಅಷ್ಟೂ ಕೂಡ ಸರ್ಕಾರನೇ ಉಚಿತವಾಗಿ ಮರು ಅವರ ಹೆಸರಿಗೆ, ರೈತರ ಹೆಸರಿಗೆ ಕೂರಿಸ್ಬೇಕು ಅಂತೇಳಿ ನಮ್ಮ ಒತ್ತಾಯ ಮಾಡ್ತೀವಿ. ಇದಕ್ಕೆ ಜೈ ಕರ್ನಾಟಕ ಪರಿಷತ್ತು ಮತ್ತು ನಮ್ಮೆಲ್ಲ ಶಾಖಾ ಅಧ್ಯಕ್ಷಗಳು ಇದಕ್ಕೆ ಬೆಂಬಲವಾಗಿ ನಿಂತು ಹೋರಾಟಕ್ಕೆ ನಾವು ಬಂದಿದ್ವಿ. ನಮಸ್ಕಾರ.